ಹಾಯ್ ಎಲ್ರಿಗೂ ನಮಸ್ಕಾರ. ಮನೆಯಲ್ಲಿ ಮಕ್ಕಳು ಏನಾದರೂ ಹಠ ಮಾಡಿದಾಗ ಸಿಂಪಲ್ಲಾಗಿ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು ಅಂದರೆ ಈ ಥರ ಒಮ್ಮೆ ಸೋಯಾಬೀನ್ ಪಕೋಡ ಟ್ರೈ ಮಾಡಿ. ಸಿಂಪಲ್ ಆದಂಥ ರೆಸಿಪಿ, ತುಂಬ ಟೈಮ್ ಕೂಡ ತೊಗೊಳ್ಳಲ್ಲ. ಒಂದು ಹತ್ತು ನಿಮಿಷದಲ್ಲಿ ನೀವು ಈ ರೆಸಿಪಿನ ಮಾಡ್ಕೊಳ್ಬೋದು. ಹಾಗಿದ್ರೆ ಬನ್ನಿ ಈ ಪಕೋಡನ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾನೊಂದು ಬೌಲಲ್ಲಿ ಬಿಸಿನೀರನ್ನ ಕಾಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಬೌಲ್ಗೆ ಎರಡು ಕಪ್ಪಷ್ಟು ಸೋಯಾಬೀನ್ನ ತೊಗೊಳ್ತಾ ಇದ್ದೀನಿ. ಇದು ಚಿಕ್ಕದು ಸೋಯಾಬೀನು, ನೀವು ಯಾವುದಾದ್ರೂ ತೊಗೊಳ್ಬೋದು. ಸೈಜಲ್ಲಿ ಇದಕ್ಕಿಂತ ದೊಡ್ಡದು ಕೂಡ ಸಿಗುತ್ತೆ, ಅದರಿಂದ ನೀವು ಪಕೋಡನ ಮಾಡ್ಕೊಳ್ಬೋದು. ನೋಡಿ, ಇದು ಇಷ್ಟು ಚಿಕ್ಕದಾಗಿದೆ. ಪಲಾವ್ಗೆಲ್ಲ ಮಾಡೋಕ್ಕೆ ಈ ಸೋಯಾಬೀನ್ನ ಬಳಸ್ತೀವಿ ನಾವು. ಇದಕ್ಕೀಗ ನಾವು ಕುದಿಸಿ ಇಟ್ಕೊಂಡಿರೋಂಥ ನೀರನ್ನ ಹಾಕೊಳ್ಳೋಣ. ಈ ಎಲ್ಲ ಸೋಯಾಬೀನ್ನ ಚೆನ್ನಾಗಿ ಮುಳುಗಿಸಿ ನೀರಿನಲ್ಲಿ, ಬಿಸಿನೀರಲ್ಲಿ ಒಂದೆರಡು ನಿಮಿಷ ಬಿಸಿನೀರಿನಲ್ಲಿ ಇದೇ ಥರ ಬಿಟ್ಟರೆ ಈ ಸೋಯಾಬೀನ್ ಎಲ್ಲ ಏನಾಗುತ್ತೆ, ಸಾಫ್ಟಾಗಿ ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತಲ್ಲ, ಅದನ್ನೆಲ್ಲ ನೀರನ್ನ ಸ್ಕ್ವೀಸ್ ಮಾಡಿ ಈ ಎಲ್ಲ ಸೋಯಾಬೀನು ಒಂದು ಬೌಲ್ಗೆ ಹಾಕಿ ಇಟ್ಕೊಳ್ಳಿ. ಇದಕ್ಕೆ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ, ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪೌಡರು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಬಾಬ್ ಮಸಾಲ ಸಿಗುತ್ತೆ ನೋಡಿ, ಯಾವುದಾದ್ರೂ ತೊಗೊಳ್ಬೋದು. ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ತೊಗೊಳ್ತಾ ಇದ್ದೀನಿ. ಇದಕ್ಕೀಗ ನಾನು ಬೈಂಡಿಂಗಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಔಟರ್ ಲೇಯರ್ನ ಚೆನ್ನಾಗಿ ಫಾರ್ಮ್ ಮಾಡ್ಕೊಳ್ಳಿ. ನೀವು ಬೈಂಡಿಂಗಿಗೆ ಇನ್ನೂ ಬೇಕಾದರೆ ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಬೋದು. ಅದರಲ್ಲಿ ನೀರು ಸ್ವಲ್ಪ ಕೂಡ ಇರಬಾರ್ದು, ಹಾಗೆ ನೀವು ಬೈಂಡ್ ಮಾಡ್ಕೊಳ್ಳಿ. ಈಗ ನೋಡಿ ಎಲ್ಲ ರೆಡಿಯಾಗಿದೆ. ಈಗ ಔಟರ್ ಲೇಯರ್ ಕೂಡ ಚೆನ್ನಾಗಿ ಫಾರ್ಮ್ ಆಗಿದೆ. ಈಗ ಇದನ್ನು ನಾನು ಎಣ್ಣೆ ಚೆನ್ನಾಗಿ ಕಾಯಿಸಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಸೋಯಾ ಪಕೋಡ ಆದರೂ ಅನ್ಬೋದು, ಇಲ್ಲ ಸೋಯಾಬೀನ್ ಕಬಾಬ್ ಅಂತ ಕೂಡ ಹೇಳ್ಬೋದು. ತುಂಬ ತಿನ್ನೋಕ್ಕಂತೂ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಬಂದಿತ್ತು. ಯಾವಾಗಾದರೂ ಸ್ನ್ಯಾಕ್ ಟ್ರೈ ಮಾಡಬೇಕು ಅಂದರೆ ಒಮ್ಮೊಮ್ಮೆ ಟೈಮ್ ಸಿಗ್ತಿರಲ್ಲ, ಹಾಗೆ ಸ್ಪೆಷಲಾಗಿ ಮನೇಲಿ ಮಕ್ಕಳಿಗೆ ಮಾಡ್ಕೊಡೋಕ್ಕೆ ಆಗ್ತಿರಲ್ಲ. ಟೈಮ್ ಇಲ್ಲದೆ ಇರುವಾಗ ಇಂಥ ಸಿಂಪಲ್ಲಾಗಿ ಏನಾದರೂ ಪಕೋಡ ಮಾಡ್ಕೊಂಬಿಡಿ. ಟೈಮ್ ಕನ್ಸ್ಯೂಮ್ ಕೂಡ ಕಡಿಮೆ ಮಾಡ್ಕೊಳ್ಳುತ್ತೆ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಹೀಗೆ ಪಕೋಡನ ತೆಗೆದು ಹಂಗೆ ತಿನ್ಬೋದು. ಇನ್ನೂ ಇದ್ರದ್ದು ಟೇಸ್ಟ್ ಜಾಸ್ತಿ ಮಾಡೋಣ ಅಂದರೆ ಇದೇ ಕಡಾಯಿಯಲ್ಲಿ ಒಂದು ಇಡಿಯಷ್ಟು ಕರಿಬೇವು ಹಾಕ್ಕೊಳ್ಳಿ. ಹಾಗೆ ಒಂದು ಎರಡು ಮೆಣಸಿನ್ಕಾಯಿನ ಸೀಳಿ ಹಾಕ್ಕೊಂಡು ಒಂದು ಎರಡು ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಿಂಪಲ್ ಆದಂಥ ಸೋಯಾಬೀನ್ ಪಕೋಡ ರೆಡಿಯಾಗಿರುತ್ತೆ ಎಂಜಾಯ್ ಮಾಡೋಕ್ಕೆ. ಇದನ್ನು ನೀವು ಟೊಮೆಟೊ ಕೆಚಪ್ ಜೊತೆ ಇಲ್ಲ ಆನಿಯನ್ ಜೊತೆ ಕೂಡ ಎಂಜಾಯ್ ಮಾಡ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ. Thanks for watching.